ಆರನೇ ತಾರೀಕು ಬೆಂಗಳೂರಿನ ಕ್ಲೀನ್ ಬ್ಯಾಂಗ್ಳೂರ್ ಅದನ್ನು ಕೂಡ ನಾನು ಘೋಷಣೆ ಮಾಡ್ತಾ ಇದ್ದೇನೆ. ಒಂದು ಪ್ಲಾನ್ ಆಫ್ ಆಕ್ಷನ್. ಇಡೀ ಬೆಂಗಳೂರಲ್ಲಿರುವಂಥ ಕಸನ ಒಂದು ಸತಿ ತೆಗಿಬೇಕು, ಅದನ್ನ ಉಳಿಸ್ಕೊಳ್ಬೇಕು. ಆ, ಎಲ್ಲೆಲ್ಲಿ ಕಸ ಇದೆ ಸಾರ್ವಜನಿಕರಿಗೆ ಅದನ್ನ ಫೋಟೋ ಹಿಡಿದು ಆ ಜಾಗ ಹಿಡಿದು ಕಳಿಸ್ಬೇಕು ಕಾರ್ಪೊರೇಷನ್ಗೆ. ಆಮೇಲೆ ನಮ್ಮ ಆಫೀಸರ್ಸ್ ಹೋಗಿ ಒಂದು ಮೂರ್ನಾಲ್ಕು ದಿನದಲ್ಲಿ, ಒಂದು ವಾರದಲ್ಲಿ ಅದನ್ನೆಲ್ಲ ಹೋಗಿ ತೆಗಿಯುವಂಥದ್ದು. ಇವೆಲ್ಲ ನಾನು ರೋಡಲ್ಲಿ ಹೋದಾಗ ಸುಮ್ ಸುಮ್ಮನೆ ಎಲ್ಲ ತಂದು ರೋಡ್ ಪಕ್ಕ ಎಲ್ಲ ಬಿಸಾಕ್ಬಿಟ್ಟು ಹೋಗ್ಬಿಡ್ತಾರೆ. ಆದಷ್ಟು ಜಾಸ್ತಿ ಕ್ಯಾಮ್ರಾಗಳನ್ನ ಫಿಕ್ಸ್ ಮಾಡಬೇಕು. ಇದನ್ನೆಲ್ಲ ಕೂಡ ಒಂದು ಇನಿಷಿಯೇಟಿವ್ನ ನಾವು ಆ, ತೆಗೆದುಕೊಂಡಿದ್ದೇವೆ.
Plastic ban, plastic ban, plastic ban enforcement.
ಈ ಆ? ಆಮೇಲೆ ಇಡೀ ಬ್ಯಾಂಗ್ಳೂರಲ್ಲಿ ಪ್ಲಾಸ್ಟಿಕ್ನ ಬ್ಯಾನ್ ಮಾಡೋಂತ ಒಂದು ಕಾರ್ಯಕ್ರಮ ಕೂಡ ಈಗಾಗಲೇ ತೆಗೆದುಕೊಂಡಿದ್ದೆ. ಆರನೇ ತಾರೀಕು ಬೆಂಗಳೂರಿನ ಕ್ಲೀನ್ ಬ್ಯಾಂಗ್ಳೂರ್ ಅದನ್ನು ಕೂಡ ನಾನು ಘೋಷಣೆ ಮಾಡ್ತಾ ಇದ್ದೇನೆ. ಒಂದು ಪ್ಲಾನ್ ಆಫ್ ಆಕ್ಷನ್. ಇಡೀ ಬೆಂಗಳೂರಲ್ಲಿರುವಂಥ ಕಸನ ಒಂದು ಸತಿ ತೆಗಿಬೇಕು, ಅದನ್ನ ಉಳಿಸ್ಕೊಳ್ಬೇಕು. ಆ, ಎಲ್ಲೆಲ್ಲಿ ಕಸ ಇದೆ ಸಾರ್ವಜನಿಕರಿಗೆ ಅದನ್ನ ಫೋಟೋ ಹಿಡಿದು ಆ ಜಾಗ ಹಿಡಿದು ಕಳಿಸ್ಬೇಕು ಕಾರ್ಪೊರೇಷನ್ಗೆ. ಆಮೇಲೆ ನಮ್ಮ ಆಫೀಸರ್ಸ್ ಹೋಗಿ ಒಂದು ಮೂರ್ನಾಲ್ಕು ದಿನದಲ್ಲಿ, ಒಂದು ವಾರದಲ್ಲಿ ಅದನ್ನೆಲ್ಲ ಹೋಗಿ ತೆಗಿಯುವಂಥದ್ದು. ಇವೆಲ್ಲ ನಾನು ರೋಡಲ್ಲಿ ಹೋದಾಗ ಸುಮ್ ಸುಮ್ಮನೆ ಎಲ್ಲ ತಂದು ರೋಡ್ ಪಕ್ಕ ಎಲ್ಲ ಬಿಸಾಕ್ಬಿಟ್ಟು ಹೋಗ್ಬಿಡ್ತಾರೆ. ಆದಷ್ಟು ಜಾಸ್ತಿ ಕ್ಯಾಮ್ರಾಗಳನ್ನ ಫಿಕ್ಸ್ ಮಾಡಬೇಕು. ಇದನ್ನೆಲ್ಲ ಕೂಡ ಒಂದು ಇನಿಷಿಯೇಟಿವ್ನ ನಾವು ಆ, ತೆಗೆದುಕೊಂಡಿದ್ದೇವೆ.
Plastic ban, plastic ban, plastic ban enforcement.
ಈ ಆ? ಆಮೇಲೆ ಇಡೀ ಬ್ಯಾಂಗ್ಳೂರಲ್ಲಿ ಪ್ಲಾಸ್ಟಿಕ್ನ ಬ್ಯಾನ್ ಮಾಡೋಂತ ಒಂದು ಕಾರ್ಯಕ್ರಮ ಕೂಡ ಈಗಾಗಲೇ ತೆಗೆದುಕೊಂಡಿದ್ದೇವೆ.